ಅವ್ರಿಗೆ ತೊಂದರೆ ಆಯ್ತದ ಆಮೇಲೆ.
ಪಾಪ ಅವ್ರಿಗೆ ತೊಂದರೆ ಆಯ್ತದೆ.
ನೀವು ಯಾಕಂತ ಸಂಖ್ಯೆ ಕೊಟ್ಟಿದ್ರು ಅಂತ ಕೇಳ್ತಾರ ಆಮೇಲೆ.
ಅಲ್ಲ, ಯೋಚನೆ ಮಾಡೋದು ಹೆಂಗಿರ್ಬೋದು ಸ್ಥಿತಿ ಇರೋದು.
ಅದನ್ನ ನಂಬರ್ ಹಾಕಿ ಅದು
ಏ ಬಿಡಿ, ಸಾಕು.
ಒಂದು ಹೆಂಗಿದೆ ಬೇಡ
ಅಲ್ಲ, ಅಲ್ಲಿ ಕಾಣ್ತು ನಡೀಲಿ.
ಬೇಡ ಬೇಡ
ಅಲ್ಲಿ ಬೇಡ ಬೇಡ ಸ್ವಾಮಿ, ಬಿಗಿಗೆ ಹೋಗ್ಬಿಡೋದು ಆಮೇಲೆ.
ಬೇಡ, ಅವ್ರಿಗೆ ತೊಂದರೆ ಆಯ್ತದೆ.
ಅವ್ರಿಗೆ ತೊಂದರೆ ಆಯ್ತದ.
ಶಿಥಿಲಾವಸ್ಥೆಯಲ್ಲಿರುವ ಅಂಗಡಿ ಮಳಿಗೆಗಳ ಹರಾಜು ಮಾಡಲು ಹೊರಟಿರುವ ಬಗ್ಗೆ ಪಟ್ಟಣ ಪಂಚಾಯಿತಿ ಸದಸ್ಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಪಂಚಾಯಿತಿ ಸಭೆಯಲ್ಲಿ ಸಿಕೆ ಸುಬ್ಬಯ್ಯ ರಸ್ತೆಯ ವಾಣಿಜ್ಯ ಮಳಿಗೆಗಳು ಶಿಥಿಲಾವಸ್ಥೆ ತಲುಪಿದ್ದು ದುರಸ್ತಿಗೊಳಿಸಿ ನಂತರ ಹರಾಜು ನಡೆಸಿ ಈ ಬಗ್ಗೆ ಆಡಳಿತಾಧಿಕಾರಿ ಸ್ಥಳ ಪರಿಶೀಲನೆ ಮಾಡಲಿ ಎಂದರೂ ಸದಸ್ಯರ ಮಾತಿಗೆ ಸ್ಪಂದಿಸದಿದ್ದರಿಂದ ಇಂದು ಮಾಧ್ಯಮದ ಮುಂದೆ ಕಟ್ಟಡದ ಅವ್ಯವಸ್ಥೆಯನ್ನು ಅನಾವರಣಗೊಳಿಸಿದರು. ಕಟ್ಟಡ ಗೋಡೆಯನ್ನು ಕೈನಿಂದ ಬಡಿದರೆ ಬಿದ್ದು ಹೋಗುತ್ತಿದೆ. ಗೋಡೆಯಲ್ಲಿರುವ ಇಟ್ಟಿಗೆಗಳನ್ನು ಕೈನಲ್ಲಿ ಎಳೆದರೆ ಹೊರಬರುತ್ತಿದೆ. ಮೇಲ್ಛಾವಣಿ ಅಲ್ಲಲ್ಲಿ ಉದುರಿ ಬೀಳುತ್ತಿದ್ದು ಕಬ್ಬಿಣ ಹೊರಬಂದಿವೆ. ಇಲ್ಲಿನ ವರ್ತಕರು ಜೀವ ಕೈಯಲ್ಲಿ ಹಿಡಿದು ವ್ಯಾಪಾರ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಮಾಜಿ ಉಪಾಧ್ಯಕ್ಷ ಸಂಜೀವ್ ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿ, ಪಂಚಾಯಿತಿಯ ಅತ್ಯಂತ ಹಳೆಯ ಕಟ್ಟಡ ಇದು ಶಿಥಿಲಾವಸ್ಥೆ ತಲುಪಿದ್ದು ತುರ್ತಾಗಿ ದುರಸ್ತಿ ಆಗಲೇಬೇಕಾಗಿದೆ. ಈಗ ನಾವು ನೋಡಿದ್ದು ಮಳಿಗೆ ಸಂಖ್ಯೆ ಐದು ಪರಿಶಿಷ್ಟ ಜಾತಿಗೆ ಮೀಸಲಿರುವ ಕೊಠಡಿ. ಇಂತಹ ಪರಿಸ್ಥಿತಿಯಲ್ಲಿರುವ ಮಳಿಗೆ ಆ ವರ್ಗಕ್ಕೆ ನೀಡುವುದು ಸರಿಯೇ ಎಂದರು. ಹರಾಜು ನಡೆಸಲು ನಮ್ಮ ವಿರೋಧವಿಲ್ಲ, ಅವ್ಯವಸ್ಥೆ ಸರಿಪಡಿಸಿ, ಮೀಸಲಾತಿ ತಾರತಮ್ಯ ನಿವಾರಿಸಿ ಹರಾಜು ನಡೆಸಿ ಎನ್ನುತ್ತಿದ್ದೇವೆ. ಆದರೆ ಆಡಳಿತಾಧಿಕಾರಿ ನಮ್ಮ ಮಾತನ್ನು ಕೇಳುವ ಸೌಜನ್ಯವನ್ನೇ ತೋರುತ್ತಿಲ್ಲ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾದ ಪಿಕೆ ಚಂದ್ರು, ಶುಭಕರ, ಜೀವನ್, ಮೃತ್ಯುಂಜಯ ಹಾಗೂ ಸ್ಥಳೀಯ ವರ್ತಕರು ಹಾಜರಿದ್ದರು.
ಸ್ಥಿತಿಲಿ ಇದಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಫಂಡಲ್ಲಿ ಇದೆ ಕಾಂಪ್ಲೆಕ್ಸ್ ಫಂಡು. ಆ ದುಡ್ಡನ್ನ ಇದಕ್ಕೆ ವಿನಿಯೋಗ ಮಾಡಲಿ, ಖರ್ಚು ಮಾಡಿ ಒಳ್ಳೆ ಸ್ಥಿತಿಲಿ ಕಟ್ಬಿಟ್ಟು ಕೊಡ್ಲಿ. ಎಸ್ ಸಿ ಎಸ್ ಟಿ ಅವರಿಗೆ ಕೊಡೋಂಥ ಪರಿಸ್ಥಿತಿಲಿ ಉಂಟಾ ಈ ಬಿಲ್ಡಿಂಗು? ಆ ಈ ಮಳಿಗೆನೇ ರಿಸರ್ವೇಷನ್ ಮಾಡ್ಬೇಕು ಅವರಿಗೆ, ಬೇರೆ ಒಳ್ಳೆ ಮಳಿಗೆಗಳಿಲ್ವಾ ಅಂತ ಮಾಡ್ಬೋದಿತ್ತಲ್ಲ. ಅಂದ್ಬಿಟ್ಟು ಈ ಈಗ ನಾಳೆ ಬಿದ್ದೋಗೋ ಪರಿಸ್ಥಿತಿಲಿ ಈ ಮಳಿಗೆನ ಮಾಡಿದಾರಲ್ಲ, ಇದು ತುಂಬಾ ಅನ್ಯಾಯ ಆಗಿದೆ ಆ ಪಂಗಡಕ್ಕೆ ನಮ್ಮ ಪಟ್ಟಣ ಪಂಚಾಯತಿಲಿ ಮಾಡಿದ್ದು. ಅದ್ರ ವಿರುದ್ಧ ನಮ್ಮ ಹೋರಾಟ. ಜೊತೆಗೆ ಇದನ್ನ ಶಿಥಿಲ ವ್ಯವಸ್ಥೆ ಇರುವಂತ ಈ ಕಾಂಪ್ಲೆಕ್ಸ್ನ ರೆಡಿ ಮಾಡಿ ಜನಗಳಿಗೆ ಕೊಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಕಂಪ್ಲೀಟ್ ಆಗಿ ರೆಡಿ ಮಾಡಿ ಕೊಡುವಂತ ಒಂದು ವ್ಯವಸ್ಥೆಗೆ ನಮ್ಮ ಹೋರಾಟ ಅಷ್ಟೇ. ಮತ್ತೆ ಬೇರೆ ಹರಾಜು ಪ್ರಕ್ರಿಯೆಗೆ ನಮ್ದೇನು ಹೋರಾಟ ಇಲ್ಲ. ಇವ್ರು ಹರಾಜು ಮಾಡೋದು ಮಾಡ್ಲಿ, ಕೊಡೋದು ಕೊಡ್ಲಿ, ಕೊಡೋದು ಸರಿಯಾಗಿ ಸಮತಟ್ಟು ಮಾಡಿ ಇದನ್ನ ಕ್ಲೀನ್ ಅಪ್ ಕ್ಲಿಯರ್ ಮಾಡಿ ಅವ್ರಿಗೆ ಕೊಡ್ಲಿ. ಕೊಡೋಂಥ ಒಂದು ಮಳಿಗೆ ಈ ಪರಿಸ್ಥಿತಿಲಿ ಇರೋಂಥ ಮಳಿಗೆನ ಇವ್ರು ಕೊಡ್ತಾ ಇದ್ದಾರೆ. ಬನ್ನಿ ಅಧ್ಯಕ್ಷರೇ, ಕೊಡ್ತಾ ಇದ್ದಾರೆ.
ಬನ್ನಿ.
ಅದರಿಂದ ಇದಕ್ಕೆ ನಮ್ದು ಸಂಪೂರ್ಣ ವಿರೋಧ ಇದೆ.
ಇದು ಕ್ಯಾಟಗರಿ ಇದು
ಬನ್ನಿ ಬನ್ನಿ ಬನ್ನಿ. ಈ ಪಟ್ಟಣ ಪಂಚಾಯತಿ ಮಳಿಗೆಗಳ ಹರಾಜು ಬಗ್ಗೆ ಪ್ರಕ್ರಿಯೆಯಲ್ಲಿ ಮೀಟಿಂಗ್ ಕರೆದಿದ್ರು. ಆದ್ರೆ ಮೀಟಿಂಗ್ ಅಲ್ಲಿ ನಡೆಯೋದೇ ಒಂದು, ನಮ್ಮ ಅಧಿಕಾರಿಗಳು ಮಾಡೋದೇ ಇನ್ನೊಂದು. ನೋಡಿ, ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಾತಿಯಲ್ಲಿ ಈ ಅಂಗಡಿ ಮಳಿಗೆನ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಇದ್ರ ಪರಿಸ್ಥಿತಿ ನೋಡಿ, ಈಗ ನಾಳೆ ಬಿದ್ದೋಗೋ ಪರಿಸ್ಥಿತಿ ಉಂಟು.
ಅವ್ರಿಗೆ ಕೊಟ್ಬಿಟ್ಟು ತಿರ್ಗಾ ಇದರಲ್ಲಿ ಈ ಅಂಗಡಿನ ಅವ್ರು ತಗೊಂಡು ಜೀವ ಕಳ್ಕೋಬೇಕಂತ ಒಂದು ಪರಿಸ್ಥಿತಿ. ನಾವು ಇದು ಈಗಾಗಲೇ ಹೇಳಿದೀವಿ, ಕಾಂಪ್ಲೆಕ್ಸ್ ಫುಲ್ ಶಿಥಿಲ ವ್ಯವಸ್ಥೆಯಲ್ಲಿ ಇದೆ ಅಂತ. ಇದನ್ನ ಫುಲ್ ಕಂಪ್ಲೀಟ್ ರೆಡಿ ಮಾಡಿ ಆಮೇಲೆ ಅವರು ಹರಾಜು ವಿಲೇವಾರಿ ಮಾಡಲಿ, ಅದ್ರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ಅಂದ್ರೆ ಕೊಡುವಾಗ ಅವರಿಗೆ ಒಂದು ವಾಸವ ಸ್ಥಿತಿ ಹನ್ನೆರಡು ವರ್ಷಕ್ಕೆ ಕೊಡಂತ ಮಳಿಗೆನ ಇದು. ಈ ಪರಿಸ್ಥಿತಿಯಲ್ಲಿ ಇರುವಾಗ ನಮ್ಮ ಪಟ್ಟಣ ಪಂಚಾಯತಿ ಸೆಕ್ರೆಟರಿ ಅವರು ತಹಸೀಲ್ದಾರ್ ಸೇರ್ಕೊಂಡು ಈ ತರ ಜನಗಳಿಗೆ ಒಂದು ದೋಖ ಮಾಡೋಕ್ಕೆ ಹೊರಟಿರುವಾಗ ನಾವಿದ್ನ ಇಲ್ಲಿ ಸಾಮಾನ್ಯ ನಾವು ನಗರದಲ್ಲಿ ಇರೋದ್ರಿಂದ ಜನ ನಮ್ಮನ್ನ ಬಂದು ಯಾವಾಗಲೂ ಕೇಳ್ತಾ ಇರ್ತಾರೆ ಈ ಪರಿಸ್ಥಿತಿ. ಈಗಿರುವಾಗ ನಾವು ಅದನ್ನ ಹೇಳಬೇಕಾಗುತ್ತೆ. ದಯವಿಟ್ಟು ಪಟ್ಟಣ ಪಂಚಾಯತಿ ಅವರು ನಿನ್ನೆ ಯಾಕೋಸ್ಕರ ನಾವು ಗಲಾಟೆ ಮಾಡಿದೀವಿ, ಯಾಕೋಸ್ಕರ ಮುಂದೆ ಹೊಡಿ ಅಂತ ಹೇಳಿದೀವಿ, ಇದೆ ಇಲ್ಲಿ ಎಲ್ಲ ಶಿಥಿಲ ವ್ಯವಸ್ಥೆನೆಲ್ಲ ರೆಡಿ ಮಾಡಿ, ಶಿಥಿಲ ವ್ಯವಸ್ಥೆ ಇರುವಂತ ಈ ಕಾಂಪ್ಲೆಕ್ಸ್, ಈ ಸಿ ಕೆ ಸುಬ್ಬಯ್ಯ ರಸ್ತೆ ಕಾಂಪ್ಲೆಕ್ಸ್, ಎಲ್ಲಾ ಕಾಂಪ್ಲೆಕ್ಸ್ ಇದೇ ಪರಿಸ್ಥಿತಿಲಿದೆ. ಇದೆಲ್ಲ ಕಂಪ್ಲೀಟ್ ರೆಡಿ ಮಾಡಿ ರೆಡಿ ಮಾಡಿ ಕಂಪ್ಲೀಟ್ ರೆಡಿ ಮಾಡಿ ಒಳ್ಳೆ ಸ್ಥಿತಿಲಿ ಇದಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಫಂಡಲ್ಲಿ ಇದೆ ಕಾಂಪ್ಲೆಕ್ಸ್ ಫಂಡು.
ಒಂದು ನಿಮಿಷ, ಒಂದು ನಿಮಿಷ, ಒಂದು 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 ನಿಮಿಷ ಅಷ್ಟೇ.
ಆ ದುಡ್ಡನ್ನ ಇದಕ್ಕೆ ವಿನಿಯೋಗ ಮಾಡಲಿ, ಖರ್ಚು ಮಾಡಿ ಒಳ್ಳೆ ಸ್ಥಿತಿಲಿ ಕಟ್ಬಿಟ್ಟು ಕೊಡ್ಲಿ. ಎಸ್ ಸಿ ಎಸ್ ಟಿ ಅವರಿಗೆ ಕೊಡಂತ ಪರಿಸ್ಥಿತಿಲಿ ಉಂಟಾ ಈ ಬಿಲ್ಡಿಂಗು? ಆ ಈ ಮಳಿಗೆನೆ ರಿಸರ್ವೇಶನ್ ಮಾಡ್ಬೇಕು ಅವರಿಗೆ, ಬೇರೆ ಒಳ್ಳೆ ಮಳಿಗೆಗಳಿಲ್ವಾ ಅಂತ ಮಾಡ್ಬೋದಿತ್ತಲ್ಲ. ಅಂದ್ಬಿಟ್ಟು ಈ ಈಗ ನಾಳೆ ಬಿದ್ದೋಗ ಪರಿಸ್ಥಿತಿಲಿ ಈ ಮಳಿಗೆನ ಮಾಡಿದಾರಲ್ಲ, ಇದು ತುಂಬಾ ಅನ್ಯಾಯ ಆಗಿದೆ ಆ ಪಂಗಡಕ್ಕೆ ಇಲ್ಲಿ ನಮ್ಮ ಪಟ್ಟಣ ಪಂಚಾಯತಿಲಿ ಮಾಡಿದ್ದು. ಅದ್ರ ವಿರುದ್ಧ ನಮ್ಮ ಹೋರಾಟ. ಜೊತೆಗೆ ಇದನ್ನ ಶಿಥಿಲ ವ್ಯವಸ್ಥೆ ಈ ಕಾಂಪ್ಲೆಕ್ಸ್ ನ ರೆಡಿ ಮಾಡಿ ಜನಗಳಿಗೆ ಕೊಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಕಂಪ್ಲೀಟ್ ಆಗಿ ರೆಡಿ ಮಾಡಿ ಕೊಡುವಂತ ಒಂದು ವ್ಯವಸ್ಥೆಗೆ ನಮ್ಮ ಹೋರಾಟ ಅಷ್ಟೇ. ಮತ್ತೆ ಬೇರೆ ಹರಾಜು ಪ್ರಕ್ರಿಯೆಗೆ ನಮ್ದೇನು ಹೋರಾಟ ಇಲ್ಲ. ಇವ್ರು ಹರಾಜು ಮಾಡೋದು ಮಾಡ್ಲಿ, ಕೊಡೋದು ಕೊಡ್ಲಿ, ಕೊಡೋಂಥದ್ದು ಸರಿಯಾಗಿ ಸಮತಟ್ಟು ಮಾಡಿ ಇದನ್ನ ಕ್ಲೀನ್ ಅಪ್ ಕ್ಲಿಯರ್ ಮಾಡಿ ಅವ್ರಿಗೆ ಕೊಡ್ಲಿ. ಕೊಡಂತ ಒಂದು ಮಳಿಗೆ ಈ ಪರಿಸ್ಥಿತಿಲಿ ಇರೋಂಥ ಮಳಿಗೆನೆ ಇವ್ರು ಕೊಡ್ತಾ ಇದ್ದಾರೆ. ಬನ್ನಿ ಅಧ್ಯಕ್ಷರೇ, ಕೊಡ್ತಾ ಇದ್ದಾರೆ.
ಬನ್ನಿ
ಅದರಿಂದ ಇದಕ್ಕೆ ನಮ್ದು ಸಂಪೂರ್ಣ ವಿರೋಧ ಇದೆ.
ಕ್ಯಾಟಗರಿ ಇದು.
ಬನ್ನಿ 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 ಬನ್ನಿ
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
ಬನ್ನಿ ಬನ್ನಿ
ಬನ್ನಿ ನಂದಾಯ್ತು.
ಅಲ್ಲ, ತೋರ್ಸ್ ತೋರ ಚಂದ್ರು, ಒಂದ್ಸತಿ ನೋಡಪ್ಪ ಹೆಂಗೈತೆ ಅಂತ.
ಅಲ್ಲ, ನಮ್ಗೆ ಗೊತ್ತು, ನಾನು ನೋಡಿದ್ದೀನಲ್ಲ, ಅದನ್ನೇ ನೆನ್ನೆ ಮಾತಾಡಿದ್ದ ನಾವು, ನಿನ್ನೆ ಮಾತಾಡಿದ್ದ ಅದೇ ಮಾತಾಡಿದ್ದು.
ಮಾತಾಡ್ತೀನಿ. ನಾನ್ ನಾ ಒಂದ್ ನಿಮಿಷ ಮಹೇಶ್ ಮಾತಾಡ್ತೀನಿ.
ಹಾ ಮಾತಾಡಿ ಮಾತಾಡಿ.
ನೋಡಿ, ಈಗ ನಮ್ಮ ಹಿರಿಯರು ಸಂಜೀವಣ್ಣವ್ರು ಹೇಳ್ದಂಗೆ ಇದು ಒಂದು ಬಿಲ್ಡಿಂಗ್ ನಮ್ಗೆ ಖಾಲಿ ಇರೋದ್ರಿಂದ ಈ ಒಂದು ವ್ಯವಸ್ಥೆ ಕಾಣ್ತಾ ಇದೆ. ಈ ಕಾಂಪ್ಲೆಕ್ಸ್ ಅಲ್ಲಿ ಇರೋಂತ ಪ್ರತಿಯೊಂದು ಎಷ್ಟು ಬಿಲ್ಡಿಂಗ್ ಇದೆ ಅಷ್ಟು ಬಿಲ್ಡಿಂಗು ಇದೇ ಸ್ಥಿತಿನಲ್ಲಿದೆ.
ಎಲ್ಲ ಇದೇ ಪರಿಸ್ಥಿತಿ.
ಮತ್ತೆ ಇದಕ್ಕಿಂತ ಹೆಚ್ಚಾಗಿ ಮೇಲ್ಗಡೆ ಸೀಲಿಂಗ್ ಎಲ್ಲ ನೋಡ್ತು ಅಂತ ಹೇಳಿದ್ರೆ ಯಾವಾಗ ಬೀಳ್ತದೆ ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ನೋಡಿ, ಇಲ್ಲಿ ಈ ರೀತಿ ಒಂದು ದೋಣಿ ಆಕಾರದಲ್ಲಿ ಬಂದಿದೆ, ಈ ತರ ವ್ಯವಸ್ಥೆ ಇದೆ. ಪಕ್ಕದಲ್ಲಿ ನಂಬಿಯರ್ ಬೇಕರಿ ಇದೆ, ಅದು ಸಮೇತ ಅವರು ಎದುರುಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಯಾವತ್ ಬೇಕಾದ್ರೂ ಬೀಳ್ಬೋದು, ಆ ಪರಿಸ್ಥಿತಿನಲ್ಲಿದೆ. ಇದನ್ನ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಪರಿಶೀಲನೆ ಮಾಡಿ, ತಹಶೀಲ್ದಾರರು ದಯವಿಟ್ಟು ಬಂದು ಇದನ್ನ ನೋಡೇ ಇರಲ್ಲ. ಅವರು ಟೆಂಡರ್ ಇಟ್ಟಿದ್ರೆ ಈ ಬಿಲ್ಡಿಂಗ್ ಅವ್ರು ನೋಡಿದಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ಬಂದು ಇದನ್ನ ಪರಿಶೀಲನೆ ಮಾಡಿ, ಅದು ಪರಿಶಿಷ್ಟ ಪಂಗಡದವ್ರಿಗೆ ಇರೋಂತ ಒಂದು ಬಿಲ್ಡಿಂಗು ನೋಡಿ ಅದನ್ನ ವ್ಯವಸ್ಥಿತವಾಗಿ ಮಾಡಿ ಪ್ರಕ್ರಿಯೆಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿರೋಂತ ಎಲ್ಲ ಪಟ್ಟಣ ಪಂಚಾಯತಿಯ ಎಲ್ಲಾ ಮೆಂಬರ್ಗಳು ಸಮೇತ ಕೇಳ್ಕೊಳ್ತಾ ಇದ್ದೀವಿ.
ಹಿರಿಗಳು ಫೈಟ್ ಮಾಡ್ಕೊಂಡು ಅದು
ಕಳೆದ ವರ್ಷ ನಾವು ಆಲ್ರೆಡಿ ಇರ್ತೀವಲ್ಲ ನೋಡಿ, ಆವಾಗ ಅಷ್ಟೊಂದು ಜೋಕ್ ಹಾಕ್ಸಿದ್ದಾರೆ, ಸೀಟ್ ಹಾಕ್ಸಿದ್ರು. ನಾವು ಆವಾಗ ಹೇಳಿದ್ರು ಸೀಟ್ ಹಾಕ್ಸೋ ಬದಲು ಕಂಪ್ಲೀಟ್ ಹತ್ರ.
ಇವ್ರು ಇದ್ಕೊಂಡು ಜನ ಮಾಡ್ಕೊಂಡು ಅದು ಆಗ್ಲಿಲ್ಲ.
ಅದೇ ಇಪ್ಪತ್ತೆರಡಕ್ಕೆ ನಾಲ್ಕು
ಆಯ್ತಲ್ಲ, ನೀವು ಹೊರಡಿ ಇನ್ನು. ಅಲ್ಲ ಸ್ವಾಮಿ, ಹೊರಡಿ ಇನ್ನು.
ಒಂದಿದೆ ಅಲ್ಲಿ ಮೂರು ಅನ್ಯಾಯ ಆಗಿದೆ ನೋಡಿ, ಅವ್ರ ಮಳಿಗೆನೂ ಅದೇ ಪರಿಸ್ಥಿತಿ.
ಹಾ, ಹೇಳಿ. ನಾವು ಒಂಚೂರು ಬಿಸಿ ಇದ್ದೀನಿ. ಹಾಂ ಹಾಂ, ಒಂದು ಹತ್ತು ನಿಮಿಷ ಬರ್ತೀನಿ.
ಇದಕ್ಕೆಲ್ಲ ಹೊಸದಾಗಿ.
ಅಲ್ಲ, ಅಂಗಡಿ ಹತ್ರ.